ಕೃಷ್ಣ ರಾಧೆ ಅನ್ನಂಗಿಲ್ಲ, ಫಸ್ಟ್ ರಾಧೆ ಕೃಷ್ಣ ಅಂತಾರ, ಹೌದಿಲ್ರಿ?
ದಯವಿಟ್ಟು ಈ ಆಟದ ಕೃಷ್ಣನ್ ತಗೊಂಡು 16,000 ಮಂದಿ ಅದಾರ.
ಇಲ್ದೆ ಎಲ್ಲ, ಹೌದಿಲ್ರಿ? ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿದೇ ಇಲ್ಲ. ನಾವಿಲ್ದೆ ಏನೂ ಇಲ್ಲ, ಅದು ಏನೂ ಇಲ್ಲ ಇಲ್ಲ, ಅದು ಏನನ್ನೋ ನನಗ ಅರ್ಥನ ಆಗಿಲ್ಲ.
ಪ್ರತಿಯೊಂದು ಕಷ್ಟ ಪಡ್ತಾರ ನಿಮಗೆಲ್ಲ.
ಎಷ್ಟು ಕಷ್ಟ ಪಡ್ತಾರ, ಮನೆ ಒಂದು ಮೂರು ಬಾಗಿಲು ಮಾಡ್ತಾರ.
ಎಷ್ಟು
ಈ ನಮ್ಮನೆ ಕೊಡ್ತಾರ ನಾಯಲ್ಲೇ ಮಾಮ ಅಂತಿದ್ದೆ.
ಆಹಾ, ನೀ ಸೌಮ್ಯ ರವಿ ಈಗ.
ಪಕ್ಕು ಮಾಮ ದೊಡ್ಡ.
ಗುಳಿಗೆ ಅಂಗಡಿ ಬಾಬಾ ಒಂದು ಗುಳಿಗೆ ಕೊಡ್ತಾನ, ಗಂಟು ಸರಳ ಆಕೈತಿ.
ಗುರು ಗುರು ಗುರು.
ಒಂದು ಗಿಡದ ಮ್ಯಾಲೆ 20 ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೇನ ಹಾಡ್ತಿರ್ತಾವ. ಜೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ ಸಿಗುದಿಲ್ಲ, ನಮ್ಮ ಒಳಗ ಇರ್ತದ.
ಹಲೋ, 8 ದಿನ ಆತ ಊರ್ ಬಿಟ್ಟು ಹೋದಾಗ ಹೊಳ್ಳಿ ಬಂದೇ ಇಲ್ಲ.
ಯಾರವರು?
ಅಯ್ಯೋ, 3 ದಿನ ಆತವ. ಈಗ ಮಾಮ ಅವೇ ಬ್ಯಾಡ ಬಾ, ಹೊಳ್ಳಿ ಬರೋದಿಲ್ಲ ನೀ.
ಬಾಯವ್ವ.
ನೀ ಮತ್ ಮಾವ ಅನ್ಕೊಂತ ಅಲ್ಲಿ ಹೋಗಿ ಸಿಕ್ಕಿ ಅಂದ್ರ ಮತ್ತೇನ ಅಂತಾರಲ್ಲ, ಹಿಟ್ಟಿನ ಚೀಲ ಸಿಕ್ಕಾಗದೈತ ಮತ್.
ಅಯ್ಯೋ ಅಯ್ಯೋ, ನಿಮ್ಮ ಹುಡುಗರು ಎಷ್ಟು ಬರಗೆಟ್ಟರ ಅಂತ ಅನ್ಕೊಂಡಿತ್ಲ.
ಅವಿ, ನಮ್ಮ ಹುಡುಗರು ಪ್ರೀತಿ ಹೆಂಗಂದ್ರ ಹಾಲು ಜೇನ್ ಇದ್ದಂಗ ಅದ.
ಹಾ, ಹೆಂಗಂದ್ರ? ಅಯ್ಯೋ, ಕೈ
ವಿಚಾರ ಮಾಡಿ ಮನೆಗೆ ಹೋಗ್ರಿ.
ಈಗ ಪಾಠ ಒಂದು ಚಾಲು ಆಗ್ಯದ್ರಿ.
ಹಾ, ದಯವಿಟ್ಟು ಯಾರು ಮನೆಗೆ ಹೋಗಂಗಿಲ್ಲ. ಬೇ ಚಿಗ ಕುಂದ್ರ ಬೇ.
ಸೋಮವಾರ ಕುಂಡ್ರಿ. ಕರ್ನಾಟಕ ಸರ್ಕಾರ ಮಂದಿ ಎಲ್ಲ ಹೋದ್ರು ಇದ್ದಿದ್ದೇ ಇವ್ರದು.
ಕಾರ್ಯಕ್ರಮ ಮುಗಿತನ ಯಾರು ಇರ್ತೀರಿ, ಎಲ್ಲರಿಗೂ ಅರ್ಧ ಅರ್ಧ ತೊಲಿ ಬಂಗಾರ ಕೊಡ್ತೀನಿ ಅಂತ ನಮ್ಮ ರವಿ ಸರ್ ಹೇಳ್ಯಾರ.
ಆಹಾ,
ಅದಕ್ಕ ತಾಯಂದ್ರು ಎಸ್ಪೆಷಲಿ ಯಾರು ಮನೆಗೆ ಹೋಗ್ಬೇಡ್ರಿ. ಅವ್ರು ಬಂಗಾರ ಕೊಡ್ಲಿಲ್ಲ ಅಂದ್ರ ಮತ್ ಮುಂದ್ವರ್ಸ್ಕೊಡ್ತೀವಿ.
ಸಿಪಿನ್ ಕೊಡ್ರಿ.
ಮುಂದೈತಲ್ಲ, ಬನ್ನಿ ಬಂಗಾರ.
ಓಕೆ, thank you, ಧನ್ಯವಾದಗಳು ಲಕ್ಷ್ಮಿ ಅವರು. ಹಾ, ಸುದೀಪ್ ಅಣ್ಣ, ರಮೇಶ್ ಅಣ್ಣನ ಒಟ್ಟರು ಬಿಡೋಣ.
ಆ ಬರ್ತಾರ ಬರ್ತಾರು.
ಆಹಾ ಹಾ, ಬರ್ತಾರ್ ಬರ್ತಾರ್.
ಓಕೆ, ಈ ಗೀತೆ ನಂತರ ನಮ್ಮ ಸುದೀಪ್ ಅಣ್ಣನವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಸಂದೀಪ್ ಅಣ್ಣ ಖ್ಯಾತ ಸಾಯಿ ಪಾರ್ಕ್ ಅವರು ಕಲಾಕಾಣಿ ಕೊಟ್ಟರು. ಅದೇ ರೀತಿ ಜಗ್ಗೋಣ್ಣ ನಮ್ಮ ದೇವರ ಹಿಪ್ಪರಗಿ ಆತ್ಮೀಯ ಸಹೋದರರು, ಅವರು ಕೂಡ ಈ ಒಂದು ಗೀತೆಗೆ 1001 ರೂಪಾಯಿ ಕಲಾಕಾಣಿ ಕೊಟ್ಟರು. ಈ ಗೀತೆ ನಂತರ ನಮ್ಮ ಸುದೀಪ್ ಅಣ್ಣ ಅವರ ಕಂಠ ಸಿರಿಯಲ್ಲಿ ನನ್ನ ಫೇವರೇಟ್ ಗೀತೆ.
ಯಾವುದು?
ಆರು ಗೊತ್ತಾಯ್ತ.
ಆಹಾ, ಭಜನಿ.
ಹಾ,
ಸೌ
ಆಯಿ ಅಂಗಡಿ ಬಳ್ಳೊಳ್ಳಿ, ಆಯಿ ಅಂಗಡಿಯಾಗ ಬಳ್ಳುಳ್ಳಿ.
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ನೋಡಿ ಹೆಂಗ್ ಹೊಡಿತೀರಿ.
ತಡಿ, ಚಪ್ಪಾಳೆ ಯಾಕೆ ಹೊಡಿವಂತ ಗೊತ್ತನೇ ಅವನು?
ಯಾಕ?
ಒಂದು ಚಪ್ಪಾಳೆ ಹೊಡೋದ್ರಿಂದ ಮಗ್ಗಲ್ ಮಕ್ಕೊಂಡಾರ ಯಾತ್ರಕಾರ.
ಹೌದು.
ಎರಡನೇದು ಶುಗರ್ ಬರಂಗಿಲ್ಲ.
ಹೌದು.
ಓ ಹಾ ಅಣ್ಣ ಬಾಕ್ಸ್ ಏ ಅಣ್ಣ ಮ್ಯಾಗ ಏ ನೀ ತೆಳಗ ಬಂದ್ರ ಮತ್ ನಾಳೆ ನಾನ್ ನಿಮ್ ಮನೆಗೆ ಬರೋದಾಗತ್ತ.
ಏ ದೋಸ್ತ, ಎಲ್ಲಿ ಕಿಂಡಿ ತೆಗ್ದಿಯೋ?
ಬ್ಯಾಂಕ್ ನೀ.
ಅಣ್ಣ, ನಾ ತೆಳಗು ಕಾಣ್ತೀನಿ, ಅಷ್ಟು ಮ್ಯಾಲಿಂದ ನೋಡು ಅವಶ್ಯಕತೆ ಇಲ್ಲ.
ಏಯ್ ನಿನ್ನ ನೋಡಕ್ ಬಂದಿಲ್ಲ ಅವ. ಏ ಅಣ್ಣ ತಡಿ, ಲಕ್ಷ್ಮಿ ನೋಡಕ್ ಕೆಟ್ಟ ಬಂದಿ ಬಂದ್ರೆ ಕೈ ಎತ್ರಿ ಪ್ರಾಮಾಣಿಕವಾಗಿ.
ಅಣ್ಣ.
ಏ ಹಾಕ್ರ ಹಾಕ, ಏ ಎತ್ರಿ, ಯಾಕಂದ್ರೆ ಎತ್ರಿ. ನಮ್ಮ ಅವ್ಗ ನೋಡಕ್ ಬಂದವ್ರು ಎಷ್ಟು ಜನ ಒಟ್ಟರು ಕೈ ಎತ್ರಿ.
ಏಯ್ ಒತ್ರಿ ಬಾಯಿ ಒಟ್ರಿ ಎತ್ರಿ
ಆಯ್
ವಾವ್!
ಅವ್ರನ.
ಏ ಅದೇ
ಈಗ ಏ ತಡಿ, ಸುದೀಪ್ ಅಣ್ಣನ ರಮೇಶ್ ಅಣ್ಣನ ಮೈಲಾರಿ ನೋಡಕ್ ಕೆಟ್ಟ ಬಂದಿ ಬಂದಿರಿ.
ಏ!
ಅವಿ ನೀ ನಾಳೆ ಬಿಡ್ದು ಬಿಟ್ಟ ನೀ
ಯಾಕ?
ಸೀದಾ
ಸೀದಾ ಮನೆಗೆ ಹೋದ್ ಬಾಳ್ ಚಲೋ ನೀ.
ಅಣ್ಣ, ಕರೆ ಹೇಳ್ರಿ, ನಿಮ್ಮ ಗಂಡ್ಮಕ್ಳ ಮಾನ ಮರಿ ತೆಗಿಬಾರ್ದು ಅವರು.
ಅಣ್ಣ ಏ ಅವಿ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ ನಾನು, ಸೀರಿಯಸ್ ಹೇಳತ್ತೀನಿ.
ಏನದು? ಹಾ.
ಅನ್ನ ಅಟ್ಟ ಅನ್ಬೇಡ.
ಅಣ್ಣ ಅನ್ಬಾರ್ದ?
ಇಲ್ಲಿದ್ದವರು ನಮ್ಮ ಅಣ್ಣಂದ್ರು, ಅಲ್ಲಿ ಕುಂತವ್ರು ನಮ್ಮ ಅಣ್ಣ ತಮ್ದಿರು.
ಅಲ್ಲಿದ್ದವರು
ನೋಡ್ಯವ ನೀ ದುನಿಯಾ ಅನ್ನ, ನೀ ಅಂದಿದ್ ನಮಗ್ ಕೇಳೋದ ಇಲ್ಲ ಅವು.
ಹಾ. ಯಾಕ?
ಅಣ್ಣ ತಮ್ಮ ಅಂದ್ರೆ ನಾವು ಕಿವುಡ್ರ ಆಗ್ಬಿಡ್ತೀವಿ, ನಾವು ಕಿವಿನ ಕೇಳೋದಿಲ್ಲ ನಾವು.
ನೋಡಿ ಇವಾಗ.
ಮತ್ತೇನ್ ಅನ್ಬೇಕು ನಿಮಗ?
ಇಲ್ಲ ಇಲ್ಲ.
ಓನ್ಲಿ
ಹಾ ಹಾ
ಮಾಮ ಎಟ್ಟ ಬರಿಗಟ್ರು ಅಣ್ಣ ನೀವು.
ಬಾ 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 ಬಾ, ಬಾ, ಬಾ.
ಅಣ್ಣ!
ಹಲೋ, 8 ದಿನ ಆತ ಊರ್ ಬಿಟ್ಟು ಹೋದಾಗ ಹಾಳಿ ಬಂದೇ ಇಲ್ಲ.
ಯಾರವರು?
ಅಯ್ಯೋ 3 ದಿನ ಆತವ. ಈಗ ಅನ್ನ ಮಾಮ ಅವೇ ಬ್ಯಾಡ ಬಾ, ಹಾಳಿ ಬರೋದಿಲ್ಲ ನೀ.
ಬಾಯವ್ವ.
ನೀ ಮತ್ ಮಾವ ಅನ್ಕೊಂತ ಅಲ್ಲಿ ಹೋಗಿ ಸಿಕ್ಕಿ ಅಂದ್ರ ಮತ್ತೇನ ಅಂತಾರಲ್ಲ, ಹಿಟ್ಟಿನ ಚೀಲ ಸಿಕ್ಕಾಗದೈತ ಮತ್.
ಅಯ್ಯೋ ಅಯ್ಯೋ, ನಿಮ್ಮ ಹುಡುಗರು ಎಷ್ಟು ಬರಗೆಟ್ಟರಂತ ಅನ್ಕೊಂಡಿತ್ಲ.
ಅವಿ ನಮ್ಮ ಹುಡುಗರು ಪ್ರೀತಿ ಹೆಂಗಂದ್ರ ಹಾಲು ಜೇನ್ ಇದ್ದಂಗ ಅದ.
ಹಾ. ಹೆಂಗಂದ್ರು? ಅಯ್ಯೋ, ಕೈ ಬೇರೆ ನಂಗ.
ಅದ ನೀವು ನಾವಲ್ಲ.
ನಮ್ಮ ಹೆಣ್ಮಕ್ಳು ಜೇನ್ ತುಪ್ಪ ಇದ್ದಂಗ ಮನಸ್ಸು, ಮನಸ್ಸು ಜೇನ್ ತುಪ್ಪ ಇದ್ದಂಗ ಹಾಲಿನಂತ ಮನಸ್ಸು ನಮ್ಮ ಅಕ್ಕಂಗಿಯರ್ದು, ಗೊತ್ತೈತೇನು?
ಹೌದಾ? ಹಾ, ಎಂತ ಮನುಷ್ಯ
ವಾ ವಾ
ಹಾಲಿನಂತ ಮನಸ್ಸು ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಯಾವತ್ತಿದ್ರು ದೊಡ್ಡ ಮನಸ್ಸು ನಮ್ದು, ಗೊತ್ತೈತಿಲ್ರಿ? ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಣ್ಣು ಸಂಸಾರದ ಕಣ್ಣು,
ವಾ ವಾ.
ಹೆಣ್ಣು
ಸಂಸಾರದ ಕಣ್ಣು, ಈ ಮನೆ ಬೆಳಗು ದೀಪ.
ಈ ಮನೆ ಬೆಳಗು ದೀಪ. ಅಣ್ಣ ಕೈ ಮುಗಿತೇನೆ, ಲೈಟ್ ಹರ್ಸ್ರಿ ಹೊಸ ಲೈಟ್.
ಲಕ್ಷ್ಮಿ, ಲಕ್ಷ್ಮಿ ಇದ್ದಂಗ, ಆದಿಶಕ್ತಿ ಇದ್ದಂಗ.
ಏ ತಡಿ, ಐ ಶಕ್ತಿ ಹೊಸ ಲೈಟ್ ಹರ್ಸ್ರಿ ನೀವು ಮೊದ್ಲು ಹೇಳ್ತೀನಿ.
ಯಾಕ?
2 ನಿಮಿಷ ಟೈಮ್ ಕೊಡ್, ನಾ ಹೇಳ್ತೀನಿ.
ದೀಪ ದೀಪ ಬೆಳಗಸಂತಾಕಿ
ಅಣ್ಣ 2 ನಿಮಿಷ ಒಣ್ಣು ಹಿಂಗ ಲಾಕ್ ಮಾಡಿಬಿಡ್ರಿ ಅಣ್ಣ. ನೀ ಸುಮ್ಮನೆ ಬರ್ಬಾರ್ದ ಇದ್ರಾಗ ಆಟದಾಗ.
ಒಟ್ಟ ಬರಂಗಿಲ್ಲ
ಅಣ್ಣ, ನವರಾತ್ರಿ.
ಏ ಬೆಳಗ
ನೋಡ ನೋಡ ಹಾಕ.
ಬೆಳಗ. ಏ ಅವಿ ನಾ ಏನ್ ಹೇಳ, ಇಡೀ ಸ್ಟೇಜ್ ಬೆಳಗಬೇಕು ಈಗ ನೀವು.
ನಮ್ಮ ಅಕ್ಕಂಗ ಟಾರ್ಚ್ ಹಾಕ್ರಿ, ಟಾರ್ಚ್, ಟಾರ್ಚ್.
ಹಿಂಗ ಬೆಳಗೋದು ಬೇಕಾಗಿಲ್ಲ ನಮಗ.
ಮತ್ತ?
ಈಗ ನಮ್ಮ ಹುಲಿ ಬೆಳಗ್ತಾನ, ನೀ ಬೆಳಗ ನೋಡೋಣ. ಲಾ ಹಚ್ಚ ನೋಡೇ.
ಏ,
ಏ,
ನಮ್ಮ ಹುಲಿ ಬರೀ ಒಂದು ಬಟನ್ ಹೊಡೆದ್ರೆ ಇಡೀ ಸ್ಟೇಜ ಬೆಳಕಾಗತ್ತ.
ಅಯ್ಯ ಗೊತ್ತೈತ್, ನೀವು ಬೆಳಗಾದ ಬಾ ಚಂದ ಬೆಳಗ್ತೀರಿ.
ಅಪ್ಪಿ ನೀ ಹಾ.
ಅಲ್ಲ, ನಾವಿಲ್ದೆ ಮನ್ಯಾಗ ದಿಕ್ಕಿಲ್ಲ, ನಾವಿಲ್ದೆ ಎಲ್ಲ. ಹೌದಿಲ್ರಿ? ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿದೇ ಇಲ್ಲ. ನಾವಿಲ್ದೆ ಏನೂ ಇಲ್ಲ, ಅದು ಏನೂ ಇಲ್ಲ ಇಲ್ಲ, ಅದು ಏನು ಅನ್ನೋದು ನನಗ ಅರ್ಥನ ಆಗಿಲ್ಲ.
ಪ್ರತಿಯೊಂದು ನಾವಿದ್ರ ಹೊಟ್ಟೆ ತುಂಬಾ ಊಟ ಸಿಗ್ತೈತಿ.
ಹಾ
ನಿಮ್ಮ ಬಟ್ಟಿ ಒಗದ್ ಹಾಕ್ತಿವಿ, ಕಸ ಮುಸ್ರಿ ಮಾಡ್ತೀವಿ, ಎಲ್ಲಾ ಕೆಲ್ಸ ನಾವ್ ನೋಡ್ಕೋತೀವಿ.
ಹಾ
ನಿಮ್ದೇನು ಕೆಲ್ಸ ಇರಂಗಿಲ್ಲ ಅಲ್ಲಿ.
ಅಣ್ಣ, ಇಲ್ಲಿ 21 ವರ್ಷದಾರ ಯಾರದ್ರಿ? ನೀ ನಿನ್ ಕೆಲಸ ನೀನ ಮಾಡ್ತಿಲ್ಲ ಈಗ, ಮತ್ತೆ ಈಗ ಯಾಕ್ ಬೇಕ?
ಯಾಕ? ಯಾಕೆ ಯಾರು ಮಾಡಂಗಿಲ್ಲ, ಎಲ್ಲ ನಮ್ಗ ಹೈರಾಣ ಹಾಕ್ತಾರ ಇವ್ರು.
ಬೇಕಾದಾಗ
ಪಾಪ ನಮ್ ಹೆಣ್ಮಕ್ಳು, ಮುದ್ದು ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರ ನಿಮಗೆಲ್ಲ ಎಷ್ಟು.
ಎಷ್ಟು ಕಷ್ಟ ಪಡ್ತಾರ, ಮನೆ ಒಂದು 3 ಬಾಗಿಲು ಮಾಡ್ತಾರ.
ಏ ಇಲ್ಲಪ್ಪ, ನಾವು ಅತ್ತಿ ಮಾವಗ ಹೆತ್ತ ತಾಯಿ ತಂದೆ ಹಂಗ್ ನೋಡ್ಕೋತೀವಿ ನಾವು.
ಆ ಹಾ ಹಾ. ಅವೇ ನಮಸ್ಕಾರ. ನೀವು ಅತ್ತಿ ಮಾವನ್ ಚಂದಾಗ ನೋಡ್ಕೊಂಡಿದ್ರು ಉತ್ತರ ಕರ್ನಾಟಕ ರುದ್ರಾಶ್ರಮ ಯಾಕೆ ಹೆಚ್ಚಾಕಿದ್ವು?
ಅಯ್ಯೋ ನೀವು ಅದು ನಾವಲ್ಲ, ನಾವು ತಂದೆ ತಾಯಿ ನೋಡ್ಕೊಂತೀವಿ.
ನಾವ್ ಒಂದ್ ಮಾತು ಹೇಳ್ತೀನಿ ದೋಸ್ತ, ನಾವು ಮನಸ್ಸು ಮಾಡಿದ್ರೆ 10 ಮಂದಿ ಮದುವೆ ಆಗ್ಬೋದು, ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಗ ಸಿಗೋದಿಲ್ಲ.
ಹಾ,
ತಂದೆ ತಾಯಿಗೋಸ್ಕರ ಬದುಕ್ರಿ, ತಂದೆ ತಾಯಿಕಿನ್ನ ದೊಡ್ಡ ಆಸ್ತಿ ಯಾವ್ದು ಇಲ್ಲ. ಮತ್ತೆ
ಹಾಗೆ ಹೆಂಡತಿದೇವ್ರಿಗೆ ಒಂದ್ ಸ್ವಲ್ಪ ಕೇರ್ ಮಾಡ್ರಿ, ಹೊಡಗೆ ಹೆಣ್ಮಕ್ಳಿಗೆ ನೋಡಕ್ ಹೋಗ್ಬೇಡ್ರಿ.
ಅವೇ ಒಂದ ಮಾತು, ನೀ ಹೆಚ್ಚತ್ತಿಟ್ಟು ವಾದ ಮಾಡ್ತಿಲ್ಲ, ಎದ್ರಾಗ ಹೆಚ್ಚಾಕಿರಿ ನೀವು?
ಏ ಗೊತ್ತಿಲ್ಲ ನಾ ಎದ್ರ ಹೆಚ್ಚದೀವಿ ಅಂತ ತೋರಿಸ್ತೀನಿ ನೋಡು.
ಗೊತ್ತಿಲ್ಲ ಅದಕ್ಕೆ. ಹಾ
ಕೃಷ್ಣ ರಾಧೆ ಅನ್ನಂಗಿಲ್ಲ, ಫಸ್ಟ್ ರಾಧೆ ಕೃಷ್ಣ ಅಂತಾರ, ಹೌದಿಲ್ರಿ?
ಅವಿ ದಯವಿಟ್ಟು ಈ ಆಟದ ಕೃಷ್ಣನ್ ತಗೊಂಡು 16,000 ಮಂದಿ ಅದಾರ.
ಅಯ್ಯ ಸಂದೂರ್, ನೀನು ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತೀರಿ ಹುಡುಗರು. ಮತ್ತ ನಮ್ ಫೋನ್ ಓಪೋ ಐತಿ.
ಅವೇ ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದ?
ಎರಡು ಎರಡು.
ನೀನ ಎರಡೆರಡು ಮೇಂಟೈನ್ ಮಾಡ್ತೀಯ, ನಾವ್ ನಾಕ್ ನಾಕ್ ಮಾಡೋತಪ್ಪ. ನೀ ದಿನ ಮನ್ಯಾಗ ಉಂತೇನ?
ಅಯ್ಯ ಇಲ್ಲ, ಅವಾಗ ಹೊರಗೆ ಊಟ ಮಾಡ್ತೇನೆ.
ಮತ್ ನೀನ ಹೊರಗ ಉಂತಿ, ನಾವ್ ಅವಾಗ ಅವಾಗ ಉಣ್ಣುತ್ತಪ್ಪ. ಹೌದಲ್ಲ?
ಅಯ್ಯ
ನಾ ಒಂದ ಮನೆ ಊಟ ಎಷ್ಟ್ ದಿನ ಉಂತೀನಿ?
ಅಯ್ಯೋ ಸಿಕ್ಕಾಪಟ್ಟೆ ನೀವು ಎಲ್ಲ ಒಂದೊಂದು ಮನ್ಯಾಗ ಊಟ ಮಾಡ್ತೀರಿ ಬಿಡು.
ಅಲ್ಲಿ ನಮ್ ಕಾಕರನ್ ಕೇಳಿ ಹೇಳ್ತಾರ.
ಇಲ್ಲಿ ಕೇಳಿಲ್ಲಿ, ನಾ ಹೆಂಗ್ ಹೆಚ್ಚದೀವಿ ಅಂತಾನೆ ಹೇಳ ಮಕ್ಕಳು. ನಾ ಇವಾಗ ಹೇಳ್ತೀನಿ ಕೇಳು. ನಾರಾಯಣ ಲಕ್ಷ್ಮಿ, ಲಕ್ಷ್ಮೀ ನಾರಾಯಣ ಅಂತಾರ, ಗೊತ್ತೈತಿ?
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅಣ್ಣ. ದಯವಿಟ್ಟು ಹುಲಿ ಮ್ಯಾಗ ಅಲ್ಲಿ ವೈರ್ ಅದಾವ, ದಯವಿಟ್ಟು ಕೆಬ್ಬಣ ಐತಿ, ವೈರ್ ಕಟ್ ಗಿಟ್ ಆಗಿ ನಿನ್ನ ಅದೃಷ್ಟ ತಗಡದ ಮ್ಯಾಗ ದಯವಿಟ್ಟು ಕೆಳಗ ಬಾ ಬ್ರದರ್. ದಯವಿಟ್ಟು ರಿಕ್ವೆಸ್ಟ್ ನಿನ್ನ ಹತ್ರ ಅಲ್ಲಿ ಮೂಲೆ ಕನಕನ ಗೇಂಡಿ ಕೆಳಗ ಬಾನಿ. Okay, thank you. ದಯವಿಟ್ಟು ಅಲ್ಲಿ ಕರೆಂಟ್ ಅದಾವ್ರಿ, ಅದಕ್ಕೆ ಹೇಳುದ್ರಿ ಅಣ್ಣ, ಕೆಳಗ ಬರ್ರಿ. ಅಲ್ಲೇ
ನನ್ನ ಹೆಸರು ಮನೋಹರ್ ಸೋನಾರ್ ಬಾಗಲಕೋಟ ಅಂತ. ಸೊ ಈ ಒಂದು ಊರಿಗೆ ಬಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ನಾಡದೇವಿ ನವರಾತ್ರಿ ಉತ್ಸವ ಈ ಒಂದು ತಾಮದಲ್ಲಿ ಅದ್ಭುತವಾಗಿ, ಅಮೋಘವಾಗಿ, ಬಹಳ ಭರ್ಜರಿಯಾಗಿ ಆಚರಿಸಕತ್ತೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರು ಬಂದಿದ್ದಾರೆ. ಬಟ್ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬಿಜಾಪುರ್ ಸಿದ್ದೇಶ್ವರ ಸ್ವಾಮೀಜಿಗಳೇನಾದ್ರೂ ಬಂದು ಮಾತಾಡಿದ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ ಮಾಡ್ತಾ ಇದ್ದೀನಿ. ಅವರ ಒಂದು ಧ್ವನಿ ಕರೆಕ್ಟ್ ಆಗಿ ಬಂದ್ರೆ ಮಾತ್ರ ಜೋರಾಗಿ ಚಪ್ಪಾಳೆ ಕೊಡ್ರಿ. ನಡೆದಾಡುವ ದೇವರವರು, ಅವರ ಒಂದು ಧ್ವನಿಯನ್ನ ನಾನು ಮಾಡ್ತಾ ಇದ್ದೀನಿ. ಏನಾದ್ರೂ ತಪ್ಪು ತಡೆಗಳೇನಾದ್ರೂ ಇದ್ರೆ ಕ್ಷಮಿಸಿ. ಅಂಡ್ ಅವರ ಒಂದು ನೆನಪನ್ನ ಮತ್ತೆ ಮರುಕಳಿಸ್ತಾ ಇದ್ದೀನಿ. ಸ್ವಲ್ಪ ಎಕೋ ಕೊಡ್ರಿ, ಸ್ವಲ್ಪ ಎಕೋ ಕೊಡ್ರಿ ಲೈಟ್ ಆಗಿ ಸೌಂಡ್ ಸಿಸ್ಟಮ್. ಓಕೆ. ಒಂದು ಗಿಡದ ಮ್ಯಾಲೆ 20 ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೇನ ಹಾಡ್ತಿರ್ತಾವ. ಜೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ ಸಿಗುದಿಲ್ಲ, ನಮ್ಮ ಒಳಗ ಇರ್ತದ. ಒಂದು ಊರೊಳಗೊಬ್ಬ ಶ್ರೀಮಂತ ಇರ್ತಾನ, ಬರೀ ದುಡ್ಡು ಮಾಡೋದು ಒಂದ ಕೆಲಸ ಆಗಿರ್ತದ. ಅವಾಗ ಸರಿಯಾಗಿ ಹಸಿವಾಗ್ತಿರುವುದಿಲ್ಲ, ನಿದ್ದೆ ಬರ್ತಿರುವುದಿಲ್ಲ. ಅದ ಒಬ್ಬ ಬಡವಗ ಕಣ್ಣು ತುಂಬಾ ನಿದ್ದೆ ಬರ್ತಿರ್ತದ, ಹಸಿವು ಆಗ್ತಿರ್ತದ. ಇದ್ರೊಳಗ್ ನೆಮ್ಮದಿಯಾಗಿ ಯಾರಿದಾರ ಅಲ್ಲೇ? ಅವ್ರ ಈ ತರ ಮಾತಾಡ್ತಾರೆ. ಸೊ ಇದಾದ್ಮೇಲೆ ನಿಮ್ಮ ಮುಂದೆ ನಮ್ಮ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಅವರ ಒಂದು ಮಿಮಿಕ್ರಿ ನಿಮ್ಮ ಮುಂದೆ. ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗುದಿಲ್ಲ, ದೊಡ್ಡ ಮನಸ್ಸಿರಾವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಿ ಅನ್ನುವಂತಹ ನಾಲ್ಕು ಮಾತಾಡಿ ಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರೋದೇ ಇಲ್ಲ. ಇದು ಪ್ರೇಮದ ಬದುಕದ. ಅವರ ಒಂದು ಧ್ವನಿ ಈ ತರ ಬರುತ್ತೆ. ಸೊ ಇದಾದ್ಮೇಲೆ ನಿಮ್ಮ ಮುಂದೆ ನಮ್ಮ ಡಿ ಬಾಸ್, ಡಿ ಬಾಸ್ ಅವರ ಅಭಿಮಾನಿಗಳು ಚೆನ್ನಾಗಿದ್ದಾರ ಏನ್ರಿ? ಬಹಳ ಕ್ರೇಜ್ ಐತಲ್ಲ ನಿಮ್ಮ ಒಂದು ಕೂ ಕೇಳಕತ್ರ ಬಹಳ. ಓಕೆ, ಡಿ ಬಾಸ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ.
ಆಕ್ಚುಲ್ ಒಂದು ಹೇಳಕ್ ಇಷ್ಟ ಪಡ್ತಾ ಇದೀನಿ ಚಿನ್ನ. ಎಲ್ಲ ನನ್ನ ತಂದೆ ತಾಯಿ ಸಮಾನದಂತ ಎಲ್ಲ ನನ್ನ ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತಾ ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ ಚಿನ್ನ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರಿಶಿನ ಕುಂಕುಮನ ನಮ್ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ ಅವ್ರು. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಇನ್ನ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ? ಅಡ್ಡ ಅಡ್ಡ ಉದ್ದುದ್ದ ಆಗ್ತಾ ಇರೋದ. ಲೇಟ್ ಹಾಕ್ರ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನ ಏನ್ ಗೊತ್ತೈತಿ? ಇದು ಕೆಚ್ಚದೆ ಕಳಿಗಳ ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಅರಿದ್ರೆ ಬಿಡೈತಿ, ಕಿತ್ತೂರು ದೇಶ ಅಭಿಣ ಸ್ವಾಮಿಗಳ ಗೂಡೈತಿ, ದೇಹದ ದೇಶ ಉಳ್ಳನ್ನು ದೇಶ ನಿಷ್ಠ ಮಕ್ಕಳ ಕರುನಾಡೈತಿ. ಇಂಥ ನಾಡ್ಗ ನೀನು ಜೀವ ತೋರಿಸ್ತಿ, ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಸಾಸಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಆಚರಣೆ ಅಷ್ಟು ಸ್ವಚ್ಛ ಇಲ್ಲ ನಿನಗ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಇದ್ರೆ ನೆಮ್ಮದಿ ಆಗಿರ್ಬೇಕು ಚಿನ್ನ. ಅವರು ಸಿದ್ಧಾರ್ಥ ಅವರು 501 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ತುಂಬಾ ದೊಡ್ಡ ದೊಡ್ಡ ನಮಸ್ಕಾರಗಳು ಅವರಿಗೆ, ನನ್ನ ಒಂದು ಕಲೆನ ಮೆಚ್ಚಿ. ಸೊ ಇದಾದ್ಮೇಲೆ ಈಗ ನಮ್ಮ ಈ ಒಂದು ವೇದಿಕೆ ಮೇಲೆ ನಮ್ಮ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಕರೆಸ್ತಾ ಇದ್ದೀನಿ. ಸಿಂಹ ಎಂಟ್ರಿ ಕೊಟ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ.
ಹೌಲ ಹೌಲ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲ್ ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅನ್ನನ. ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನದ ತುತ್ತು ನಿನ್ನ ಕೈಯ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ರೀತಿ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನೀನು ಕುರ್ಚಿ ಯಾವ ಬೇಕಾದ್ರೂ ಬಿದ್ದೋತದೆ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ.
ಅವ್ರದ್ದು ಈ ತರ ಬರುತ್ತೆ. ಸೊ ಇದಾದ್ಮೇಲೆ ಇನ್ನು ತುಂಬಾ ನಟರಿದ್ದಾರೆ, ಎಲ್ಲರನ್ನ ಕರೆಸುವಂತಹ ಒಂದು ಪ್ರಯತ್ನ. ಸೊ ನಮ್ಮ ಪ್ರಕಾಶ್ ರೈ ಅವರ ಒಂದು ಧ್ವನಿಯನ್ನು ನಾನು ಕರೆ ಮಾಡ್ತಾ ಇದ್ದೇನೆ. ನಮ್ಮ KGF movie ನೋಡಿರ್ಬೋದು ನೀವು, ನಾಗಮಂಡಲ ಮೂವಿಲು ಕೂಡ ನಟಿಸಿದ್ದಾರೆ. ಅವರ ಒಂದು ಧ್ವನಿ ನಿಮ್ಮ ಮುಂದೆ. ನೋಡ್ರಿ, ನಮ್ದು ರಾಜವಂಶ, ಯಾರಿಗಂಜಲ್ಲ. ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳಾಗ ಕುಂತಾಳ ನೋಡಿಲ್ಲ. ಮೊದ್ಲೇ ಕನಸ್ನ್ಯಾಗ ಆಕಿ ಬರ್ತಿದ್ಲು, ಈಗ ಅವ್ರ ಅವ್ವ ಬರಾಕತ್ತಾಳ. ಆಕಿನ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್, ನನ್ನ ವೈಫ್, I loves. ಅಲ್ಲಲ್ಲಿ ಜಾತ್ರ್ಯಾಗ ಮೆರವಣಿಗೆ ಆಗೋಣ ದೇವತಿ ಆಕಿ. ಆಕಿನ ಹೊತ್ಕೊಂಡ್ ಹೋಗೋ ಪಲ್ಲಕ್ಕಿನ, ಅವನವನ ಪಲ್ಲಕ್ಕಿನ ಹೋಗೋದು ಆಕಿನ ಕರ್ಕೊಂಡಟ್ಟೇನು? ಬಾಳ ಆತ್ಲೆ ಮಗಣ, ಬಾಳ ಆತು. ನಮ್ದು ರಾಜವಂಶ, ಯಾರಿಗ ಅಂಜಲ್ಲ. ರೊಕ್ಕ ಬೇಕನು ತಗೊಂಡು ಹೋಗು, ರಗಡ್ ಗಳಿಸ್ತೀನಿ. ನನ್ನ ಬಂಗಾರ ತಗೊಂಡಟ್ಟಿಯಲ್ಲೋ. ಅವ್ರು ಈ ತರ ಬರುತ್ತೆ. ಸೊ ಅದಾದ್ಮೇಲೆ ಇನ್ನೂ ತುಂಬಾ ನಟರಿದ್ದಾರೆ, ಎಲ್ಲರನ್ನ ವೇದಿಕೆ ಮೇಲೆ ಕರೆಸುವಂತ ಒಂದು ಪ್ರಯತ್ನ. ಈಗ ಒಂದು ಅದ್ಭುತವಾದಂತಹ ಒಂದು ಗೀತೆ ಬರ್ತಾ ಇದೆ ನಿಮ್ಮ ಮುಂದೆ. ಒಂದ್ಸಲ ಬರ್ಲಿ ಜೋರಾದ ಚಪ್ಪಾಳೆ.
ನಮ್ಮ ಸಿದ್ದೇಶ್ವರ ಸ್ವಾಮೀಜಿ ಅವರ ಒಂದು ಇತ್ತೀಚೆಗೆ ವಿಡಿಯೋ ಬಿಟ್ಟಿದೆ, ಒಂದು 20 ಲಕ್ಷ ಓಡಿದೆ. ಎಲ್ಲ ನಿಮ್ಗಳ ಒಂದು ಸಹಕಾರ, ನಿಮ್ಗಳ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರಲಿ. ಎಲ್ಲ ಕಲಾವಿದರ ಮೇಲೆ ತುಂಬಾ ಖುಷಿ ಆಗ್ತಾ ಇದೆ.
ಹಲೋ, ಇದುವರೆಗೂ
ಅಲ್ಲವೇ ನಾ ಡ್ಯಾನ್ಸ್ ಮಾಡಿದ್ ನೋಡ್ರಿ, ಎಲ್ಲಾರು ಕೇಕೆ ಹೊಡೆದು ಚಪ್ಪಾಳೆ ಹೊಡೆದು ಮಾಡಾಕತ್ತಾರು. ನೀ ಯಾಕೆ ಅಳಾಕತ್ತಿ ಬೇತ ಆ ಮುದುಕಿನ ಕೇಳಿ. ಆ ಮುದುಕಿ ಏನ್ ಅನ್ಬೇಕ, ಯಪ್ಪ ಮಾನ್ಯ ಒಂದು ನಮ್ಮ ಎಮ್ಮಿ ಕರ ಹಿಂಗ ಒದ್ದಾಡಿ ಒದ್ದಾಡಿ ಸಾಯ್ತಂದ್ರ ಹಂಗಾಗತ್.
ಆದ್ರ ಬೆಂಕಿ ಹುಲಿನೇ ಏನ್ ಡ್ಯಾನ್ಸ್ ಅಣ್ಣ, ನೀ ಏನ ಮನೆ ಕುಣಿದೆ ಅಂದ್ರೆ ಪೂಜಾನೆ ಆಗ್ತಿರ್ತಿದ್ನ್ಯಾ.
ಹಾ ನಿನ್ನ ಬಿಡ್ತಿದ್ದೇವಲ್ಲ ಮ್ಯಾಲ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಸುದೀಪ್ ಅಣ್ಣನವರ ಕಂಠಸಿರಿಯಲ್ಲಿ ಒಂದು ಗೀತೆ.
ವಾ ವಾ. ಹಾ ಸರ್, ಹೇಳ್ರಿ ಹೇಳ್ರಿ, ಸನ್ಮಾನ ಯಾರಿಂದ ಐತಿ ಹೇಳ್ಬಿಡ್ರಿ.
ವೇದಿಕೆ ಮೇಲೆ ಹತ್ತಳ್ಳಿ ಗ್ರಾಮದಿಂದ ಆಗಮಿಸಿರುವಂತಹ ಡಾಕ್ಟರ್ ದೇವಾನಂದ ಎಫ್ ಚವ್ಹಾಣ್ ಅವರ ಅಭಿಮಾನಿ ಬಳಗದವರು.
ಲೈಸರ ನನಗ್ ಬಿಡುತ್ತಲ್ಲ, ಆಕೆಗೆ ಬಿಡ. ಏನ್ ನನ್ನವ ಯಾವ? ಓಕೆ, ಏನ ಇನ್ನ ಯಾರವ್ರ ಹೆಸರೇನ ಕೊಟ್ಟದ್ ನಿನಗ ನನಗ?
ಚಿದುಕಕ್ಕ.
ವಿಜ್ಜು ಮಾಮ, thank you.
ಆ ವಿಜೋಣ ಎಲ್ಲಿದ್ರಿ? ಅಯ್ಯೋ ವೈನೇರ ನೋಡ್ರಿ, ವಿಚಾರ ಮಾಡ್ರಿ, 1 ರೂಪಾಯಿ ಕೊಡೋದಿಲ್ಲ ಹುಡುಗರ ಕೈ ಕಾಕ. ಹಾ, 500 ಪೂಜಾ ಕೊಡ್ತಾನಂದ್ರ ಕಾಕ ನೀ ಬ್ಯಾಂಕಿನಿ. ಮತ್ತ 500, 500 ಕೊಟ್ರ ಮಾಮ, 5,000 ಕೊಟ್ರ ನಾ ಅಂದಿಲ್ ಕಾಕ. Okay, thank you, thank you.
ಚಿದುಕಕ್ಕ.
ಬಾವಿ ಇಲ್ಲಿ.
ಅಲ್ಲ, ಒಟ್ಟು ಇವತ್ತು ನಮ್ಮ ವಿಜು ಕಾಕನ ಮನೆಗೆ ಹೋಯಿಂದ ವ್ಯವಸ್ಥೆ ಮಾಡಿಸೋ ವಿಚಾರದಾಗ ಅದೇ ನೀವು.
ಇವತ್ತು ಐನಿದರ ಅಲ್ಲಿ, ನಮ್ಮ ಅಣ್ಣಂದರ ಅಲ್ಲಿ.
ಅಲ್ಲ ಕಾಕ, ನಂಗೆ ಯಾಕೆ ಕರೀತ ಇದ್ರ ನಿನ್ ಪಾತ್ರ ಏನೂ ಇಲ್ಲ, ಪಾತ್ರಧಾರಿಗಳು ಬಾಳ ಅದಾರ ಇಲ್ಲಿ.
ವಾ ವಾ, ಅವ್ರ ಸೋಮದಾರ ಅವ್ರ ಪರವಾಗಿ.
ಅಲ್ಲಿ ಎಷ್ಟು ಪ್ರೀತಿ ನಮ್ಮ ಕಾಕನ ಮ್ಯಾಗ ಅದು ಜಗಳ ಚಿಗವನ್ ಕೂಡ ತೌಡು ತೆಗಿಸ್ಬೇಕು ಅನ್ನೋದು ಎಷ್ಟು ಆಸೆ ಎಲ್ಲರಿಗೆ ಹತ್ತಿನ. ದೇವಪ್ಪನ, ಹಾ, ಈಗ ದೇವಪ್ಪನನು ಕೂಡ ಪೂಜಾ ಅವರಿಗೆ 701 ರೂಪಾಯಿ ಚಿಗವ ಬಾಂಡೆ ಸಾಮಾನು ರೆಡಿ ಮಾಡ್ರಿ ಮನೆಗೆ ಹೋಯಿಂದ.
200.
ಓಕೆ, thank you. ಈಗ ಒಂದು ಅದ್ಭುತವಾದ ಗೀತೆ ನಮ್ಮ ರಮೇಶ್ ಅಣ್ಣನವರ ಕಂಠಸಿರಿಯಲ್ಲಿ.
ದೇವಣ್ಣ ಮಾಮ.
ದೇವಾನಂದ ಅಣ್ಣವರ ಒಂದ ಅಭಿಮಾನಿ ಗೀತೆಯನ್ನು ಹಾಡೋಣ.
ಆಕ್ಚುಲಿ ಏನ ನಮ್ಮ ಸಾಹೇಬ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ. ಯಾಕಂದ್ರೆ ಕಲಾವಿದರು ನಾವು ಯಾರು ಯಾವತ್ತು ಯಾರ ಅಭಿಮಾನಿಗಳು ಆಗಂಗಿಲ್ಲ. ಯಾಕಂದ್ರೆ ನಾವು ಸರ್ವ ಧರ್ಮಕ್ಕೂ ಸಲ್ಲುವಂತ ಕಲಾವಿದರು. ಬಟ್ ಅವರ ನಮ್ಮ ನಮ್ಮ ಡಾಕ್ಟರ್ ದೇವಾನಂದ್ ಚೌಹಾಣ್ ಸಾಹೇಬರವರ ಒಂದು ಸರಳ ವ್ಯಕ್ತಿತ್ವಕ್ಕನ ನಿಜವಾಗಿ ನಾ ಮನಸೋತು. ಈ ಕಾರ್ಯಕ್ರಮಕ್ಕ ನಾನು ನಿಜವಾಗಿ ರೀ ರವಿ ಮಾಮನ ಅಣ್ಣ, ಈ ಕಾರ್ಯಕ್ರಮಕ್ಕೆ ರೀ ರಮೇಶ್ ಅಣ್ಣ, ನಾನು, ಸುದೀಪ್ ಅಣ್ಣ, ಪೂಜಾ ಟಿಕೆಟ್ ಐದೇ ಜನ ಕಲಾವಿದರಿ.
ಪೂಜಾ ಪೂಜಾ ಅನ್ಕರಿ.
ಇದ್ರ ಬಿಟ್ರೆ ಎಕ್ಸ್ಟ್ರಾ ಯಾರು ಇಲ್ಲ, ಯಾರು ಮಾತಾಡಿಲ್ರಿ. ಬಟ್ ಸಾಹೇಬ್ರ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಇವತ್ತು ವೇದಿಕೆ ತುಂಬಾ ಕಲಾವಿದರ ಅದಾರ ಅಂದ್ರ ನಮಗ ಸಾಹೇಬ್ರ ಮ್ಯಾಗಿರುವಂತ ಒಂದು ಅಭಿಮಾನ ಪ್ರೀತಿಗೆ ಇವತ್ತು ಇಷ್ಟು ಕಲಾವಿದರು ಎಕ್ಸ್ಟ್ರಾ ಕಲಾವಿದರು ಹಾಕೊಂಡ್ ಕಾರ್ಯಕ್ರಮ ಮಾಡಾತ್ತೀವಣ್ಣ.
ವಾ ವಾ.
ಯಾಕಂದ್ರ ಬಹಳ ಸರಳ ಜೀವನ, ಬಹಳ ಸರಳ ಜೀವಿ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ನಾವು ಇವತ್ತು.
ಅವ್ರ ಮೇಲೆ ಒಂದ್ ನಿನ್ನೆ ಒಂದು ಹಾಡ ಬರ್ದು ಅಷ್ಟೊಂದು ನಿನ್ನೆ ಪ್ರಾಕ್ಟೀಸ್ ಇಲ್ಲ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರ.
ಪರವಾಗಿಲ್ಲ ನಮ್ಗ ಸಾಹೇಬ್ರ ಎಂತೆಂತದ ತಡ್ಕೊಂಡಾರತ್ತ, ಇನ್ನೊಂದು ಕಲಾವಿದ್ರ ತಪ್ಪು ತಡ್ಕೊಳಂಗಿಲ್ಲ. ಓಕೆ,
ಈಗ ಇದುವರೆಗೂ ತಡಿ ತಡಿ
ನೀ ಬಿಡು ಸಾಕು, ಬೆಳತನ ಮಾಮ ಅನ್ಸಾವ ಏನೇ.
ಸೌಂಡ.
ಡ್ಯಾನ್ಸ್ ಮಾಡಿರ್ತಕ್ಕಂಥ ನಮ್ಮ DKD ಪೂಜಾ ಅವರಿಗೆ
ಹಾ,
ನಮ್ಮ ಪ್ರಕಾಶ್ ಮಾಮ ದೊಡ್ಡಮನೆಯವರು ಕೂಡ ವಾರವಾ ಅವರ ಪರವಾಗಿ ಮಗಲ್ ಗುಳಿಗೆ ಔಷಧದವರಲ್ಲಿ ಬಾ ಪೂಜಾ, ಇದೊಂದು ಹೇಳಿಬಿಡು.
ಏ ಬಾ ಮಾವ, ನೀ ನಮ್ಮನೆ ಕೊಡ್ತಾರ ನಾಯಲ್ಲೇ ಮಾಮ ಅಂತಿದ್ದೆ.
ಆಹಾ, ನೀ ಸೌಮ್ಯ ರವಿ ಈಗ.
ಪಕ್ಕು ಮಾಮ ದೊಡ್ಡ.
ಗುಳಿಗೆ ಅಂಗಡಿ ಹೋಗ, ಒಂದು ಗುಳಿಗೆ ಕೊಡ್ತಾನ, ಗಂಟು ಸರಳ ಆಕೈತಿ.
ಗುರು ಗುರು ಗುರಿಯ.
ಓಕೆ, thank you, ಧನ್ಯವಾದಗಳು. ಸೌಂಡ್ ದೇವಾನಂದನ್ನ ಚೊಕ್ಕ ಚಿನ್ನ, ನಿಜವಾಗಿ ಚಿನ್ನ ನನ್ನ ಅಪ್ಪಟ ಅಪರಂಜನ ಅವರು.
ಚೊಕ್ಕ ಚಿನ್ನ, ಸ್ವಚ್ಛ ಮನಸ್ಸಿನ ನಿಜ ಸಂಪನ್ನ, ಇಲ್ಲರಿ ಕಪಟ ಮೋಸತನ.
ಆ
ವಾ ವಾ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ರಮೇಶಣ್ಣ ಕುರುಬಗಟ್ಟಿ ಅವರಿಗೆ. ಮೂಲ ಪ್ರೀತಿಯ ಪಾರಿವಾಳ ಖ್ಯಾತಿಯ ಭಜನಾ ಲೋಕದ ಆ ದಿಗ್ಗಜರಾಗಿರುವಂತಹ ನಮ್ಮ ಕುರುಬಗಟ್ಟಿಯ ಹಿರಿಯ ಕಲಾವಿದರಿಗೆ ನಮ್ಮ ಕಲಾ ತಂಡಕ್ಕೆ ಪ್ರಪ್ರಥಮ ಬಾರಿಗೆ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡಕ್ಕೆ ಆಗಮಿಸಿರುವಂತಹ ನನ್ನ ಪ್ರೀತಿಯ ಗುರುಗಳಾಗಿ, ಅಣ್ಣನಾಗಿ, ಮಾರ್ಗದರ್ಶಕರಾಗಿರುವಂತಹ ನಮ್ಮ ರಮೇಶಣ್ಣ ಕುರುಬಗಟ್ಟಿ ಅವರಿಗೆ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ ಅಂತ ಹೇಳ್ತಾ,
ಹಾಗೇನೆ ನಮ್ಮ
ನಮ್ಮ ದೇವಾನಂದನ್ ಸಾಹೇಬರ ಅಪ್ಪಟ ಅಭಿಮಾನಿ ದೇವರಾಗಿರುವಂತಹ ನನ್ನ ಹತ್ತಳಿಯ ಸಿದ್ದು ಅಣ್ಣನವರು ಈ ಒಂದು ಗೀತೆಗೆ 201 ರೂಪಾಯಿ.